ಪ್ರವೀಣ್ ಅಂದರೆ ನೀವೇನಾ?
ಹೌದು, ನೀವ್ಯಾರು?
ಸನ್ ಡೈರೆಕ್ಟಿಂದ ಸರ್.
ಹೇಳಿ.
ನಿಮ್ಮ smart card number 75312098702 ಆಗಿದೆ.
ಹಾಂ.
ಇದರ ವ್ಯಾಲಿಡಿಟಿ 26 ಅಕ್ಟೋಬರ್ 2023ರಂದು ಮುಗಿದಿದೆ.
ಹ್ಞೂ.
ರೀಚಾರ್ಜ್ ಮುಗಿದು 90 ದಿನ ಆಗಿದೆ.
ಹ್ಞೂ.
ಏನಕ್ಕೆ ರೀಚಾರ್ಜ್ ಮಾಡಿಲ್ಲ ತಿಳಿಸ್ತೀರಾ?
ಯಾವ ಇದರಿಂದ ಮಾಡ್ತಿರೋದು ನೀವು?
ಸನ್ ಡೈರೆಕ್ಟ್ TV ರೀಚಾರ್ಜಿಂದ ಸರ್.
ಸನ್ ಡೈರೆಕ್ಟ್ ಟಿವಿಯಿಂದನಾ? ಯಾರು ಓನರ್ ಸನ್ ಡೈರೆಕ್ಟಿಗೆ?
ಹೇಳಿ.
ಸನ್ ಡೈರೆಕ್ಟ್ ಓನರ್ ಯಾರು? ಹಲೋ.
ಹೇಳಿ ಸರ್, TV ರೀಚಾರ್ಜಿಂದ ಪ್ರವೀಣ್ ಅಂದರೆ ನೀವೇನಾ?
ಹೌದಮ್ಮ, ನಾನೇ ಮಾತಾಡ್ತಿರೋದು. ಸನ್ ಡೈರೆಕ್ಟ್ ಓನರ್ ಯಾರು ಕೇಳ್ತಾ ಇದ್ದೀನಿ ನಾನು.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್.
ತಿಳ್ಕೊಬೇಕು ತಾನೇ, ಸನ್ ಡೈರೆಕ್ಟ್ ತಾನೇ ಕೆಲಸ ಮಾಡ್ತಾ ಇರೋದು ನೀವು. ಏನು ನಿಮ್ಮ ಹೆಸರು?
ಮಾಹಿತಿ ಕೊಡು ಕಾವ್ಯ ಸರ್.
ಹ್ಞೂ, ಕಾವ್ಯ ಅವರೇ, ಸನ್ ಡೈರೆಕ್ಟ್ ಓನರ್ ಯಾರು ಅಂತ ತಿಳ್ಕೊಂಡಿದ್ದೀರಾ?
ಹೇಳ್ತಿದ್ದೀವಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ನಾವು ಆಫರ್ ತಿಳಿಸೋದಕ್ಕೆ ಮಾತ್ರ ಕಾಲ್ ಮಾಡಿರೋದು.
ಅದನ್ನು ತಿಳ್ಕೊಬೇಕು ರೀ, ನೀವು ಅಲ್ಲೇ ತಾನೇ ಕೆಲಸ ಮಾಡ್ತಿರೋದು. ಹಾಂ, ಹಲೋ.
ಸರ್, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡ್ಕೊಳ್ಳಿ, ಇಲ್ಲ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೋಬೇಕು ಸರ್.
ನೀವೆಂತಕ್ಕಿರೋದು ನಾವು ಚೆಕ್ ಮಾಡ್ಕೊಳಂಗಿದ್ರೆ?
ಹೇಳ್ತಿದ್ದೀವಲ್ಲ ಸರ್, ಆಫರ್ ತಿಳ್ಸೋದಕ್ಕೆ ಕಾಲ್ ಮಾಡಿರೋದು ಅಂತ.
ಏನು ಆಫರು ತಿಳಿಸಿ.
ಸನ್ ಡೈರೆಕ್ಟ್ ರೀಚಾರ್ಜ್ ಮಾಡಿಸದಿರಲು ನಿಖರವಾದ ಕಾರಣ ತಿಳಿಸ್ಕೊಟ್ರೆ ನಮ್ಮ ಕಡೆಯಿಂದ ಉತ್ತಮ ಸೇವೆ ನೀಡಲು ಸಹಾಯವಾಗುತ್ತದೆ.
ನಾನೇ ಮಾಹಿತಿ ಹೇಳ್ತೀನಿ ನಿಮಗೆ. ಸನ್ ಡೈರೆಕ್ಟ್ ಓನರು ಅವ್ನು ಸ್ಟಾಲಿನ್ ಇದ್ದಾನಲ್ಲ, ತಮಿಳ್ನಾಡು ಮುಖ್ಯಮಂತ್ರಿ, ಅವನದು ಅವನ ಮಗಂದು ಉದಯನಿಧಿ ಸ್ಟಾಲಿನ್ದು.
ಹೇಳಿ.
ಆಯಿತಾ, ಕೇಳಿಸ್ತಾ ಇದೆಯಾ?
ಹೇಳಿ ಸರ್.
ಹಾಂ, ಆ ಲೋಫರ್ ನನ್ನ ಮಗ ನಮ್ಮ ಹಿಂದೂ ವಿರೋಧಿ ಮಾತುಗಳನ್ನಾಡಿದ್ದಾನೆ. ಅದಕ್ಕೋಸ್ಕರ ನಾವು ಕಿತ್ತು ಬಿಸಾಕಿದ್ದೇವೆ ಸನ್ ಡೈರೆಕ್ಟನ್ನು. ನನ್ನ ಹೆಸರು ಸೂರ್ಯ ಪ್ರವೀಣ್ ಅಂತ, ರಾಷ್ಟ್ರ ರಕ್ಷಣಾ ಪಡೆ ಕಾರ್ಯಕರ್ತ ನಾನು. ನಾನೊಬ್ಬ ದೇಶಪ್ರೇಮಿ. ಅವನು ಲೋಫರ್ ಇದನ್ನಲ್ಲ, ಅವ್ನು ಸ್ಟಾಲಿನ್, ಉದಯನಿಧಿ ಸ್ಟಾಲಿನ್, ಅವ್ನು ನಮ್ಮ ಹಿಂದೂ ವಿರೋಧಿ ಹೇಳಿಕೆ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ನಾವೇ ಕಿತ್ತು ಬಿಸಾಕಿದ್ದೇವೆ ಸನ್ ಡೈರೆಕ್ಟನ್ನು. ಓಕೆನಾ? ಸಿಕ್ತಾ ಉತ್ತರ?
ಆಫರ್ ಇದೆ, ತಿಳಿಸ್ಕೊಡ್ತೀವಿ.
ಎಂತಕ್ಕೆ ಆಫರು? ದೇಶದ್ರೋಹಿಗಳವರೆಲ್ಲ. ಅವ್ರು ದುಡ್ಡು ಕೊಡ್ತಾರೆ ಅಂದರೆ ನನ್ನ ದೇಶ ನಾನು ಕಳ್ಕೊಂಡ?
ಚೆನ್ನೈಯಲ್ಲಿರೋರು
ಹಾಂ,
ಓಕೆ ಸರ್, ಇವಾಗ ಆಫರ್ ತಿಳಿಸೋದು ಬೇಡವಾ ನಿಮಗೆ?
ಎಂತಕ್ಕೆ ಆಫರ್ ನನಗೆ?
50,000 ಏನೋ ಒಂದು 2 ವಾರಕ್ಕೆ 11,000ನೋ 14,000ನೋ ಮಾಡೋದು.
ಅವ್ನಿಗೆ ಹೇಳಿ ಜೈ ಶ್ರೀರಾಮ್ ಅಂತ ಹೇಳಕ್ಕೆ ಹೇಳಿ ಅವ್ನಿಗೆ. ಅವನು ಉದಯನಿಧಿ ಸ್ಟಾಲಿನ್ಗೆ ಜೈ ಶ್ರೀರಾಮ್ ಹೇಳಕ್ಕೆ ಹೇಳಿ, ನಾನು ಹಾಕ್ಸ್ತೀನಿ ಸನ್ ಡೈರೆಕ್ಟು.
ಸರಿ
ಏನು ಕೆಲಸ ಒಂದು ತಿಂಗ್ಳಲ್ಲಿ
ಸರ್, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅಲ್ವಾ ಸರ್?
ಮಾಹಿತಿ ಕಳಿಸ್ಕೊಡಿ, ಇದು ರೆಕಾರ್ಡ್ ಆಗ್ತಿದೆ ತಾನೇ ಕಾಲು?
ಓಕೆ.
ಹಾಂ, ಸೆಂಡ್ ಮಾಡಿ.
ಸರಿ ಸರ್, ಕನ್ಫರ್ಮ್ ಇಲ್ವಾ ಯಾವಾಗ ರೀಚಾರ್ಜ್ ಮಾಡ್ತೀರಾ ಅಂತ?
ರಿಚಾರ್ಜ್ ಅವನ ಅಪ್ಪನ ಹಣೆ ಮಾಡಿಸಲ್ಲ. ಅವ್ನು ಯಾವತ್ತು ಜೈ ಶ್ರೀರಾಮ್ ಹೇಳ್ತಾನೋ ಅವತ್ತು ರಿಚಾರ್ಜ್ ಮಾಡಿಸ್ತೀನಿ.
ಅರ್ಥ ಆಯ್ತಾ?
ಸರಿ ಸರ್, ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಇಷ್ಟವಾದ ಚಾನಲ್ ಕಾರ್ಯಕ್ರಮಗಳನ್ನು ರೀಚಾರ್ಜ್ ಮುಗಿದಾಗ TV ಬಿಟ್ಟು ಬೇರೆ ಯಾವುದ್ರಲ್ಲಾದರೂ ನೋಡ್ತಿದ್ದೀರಾ?
ಹ್ಞೂ. ನಾನು ನೋಡ್ತೀನಿ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀನಿ, ಫೋನಲ್ಲಿ ನೋಡ್ತೀನಿ. ಏಕೆ?
ಓಕೆ ಸರ್, ಫ್ಯೂಚರ್ ಕಮ್ಯುನಿಕೇಷನ್ಗೋಸ್ಕರ ಆ್ಯಕ್ಟಿವಲ್ಲಿರೋ ವಾಟ್ಸಪ್ ಮೊಬೈಲ್ ನಂಬರ್ ಹೇಳ್ತೀರಾ ಸರ್?
ಅವನು ಫಸ್ಟು ಉದಯನಿಧಿ ಸ್ಟಾಲಿನ್ನು ಜೈ ಶ್ರೀರಾಮ್ ಹೇಳಬೇಕು, ಆಮೇಲೆ ನಾನು ಹೇಳ್ತೀನಿ ಮೊಬೈಲ್ ನಂಬರ್.
ಸರಿ ಸರ್. ಬೇರೆ ಏನಾದರೂ ಮಾಹಿತಿ ಬೇಕಿದೆಯಾ?
ಓಕೆನಾ? ಇನ್ನೇನು ಬೇಡ, ನೀವು ಫಸ್ಟ್ ಮಾಹಿತಿ ತಿಳ್ಕೊಳ್ಳಿ, ನಿಮ್ಮ ಓನರ್ ಯಾರು, ಅವ್ನು ಯಾವನು, ಎಂಥವನು, ಏನು ಅಂತ. ಇಲ್ಲಾಂದರೆ ನಿಮ್ಮ ಹೆಸರು ಆಮೇಲೆ ಕಾವ್ಯ ಬದ್ಲಿಗೆ ಬೇರೆ ಆಗುತ್ತೆ. ಓಕೆನಾ?
ಸರಿ ಸರ್, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕಸ್ಟಮರ್ ಕೇರ್ ಸರ್ವಿಸ್ ನಂಬರ್ 76.
ಆಮೇಲೆ ನಿಮ್ಗೆ ಸಾಧ್ಯವಾದರೆ ನೀವೇನು ಓದಿದ್ದೀರ ನಿಮ್ಮ ರೆಸ್ಯೂಮ್ ಕಳಿಸ್ಕೊಡಿ. ನಿಮ್ಗೆ ಬೇರೆ ಕೆಲಸ ಏನಾದರೂ ಇದ್ದರೆ ಹೇಳ್ತೀನಿ, ಇದಕ್ಕಿಂತ ಬೆಟರ್ ಕೆಲಸ. ಹ್ಞೂ.
ಆ ಥರ ಆಪ್ಷನ್ ಇಲ್ಲ ಸರ್.
ಅಲ್ಲ, ಇದ್ದರೆ ನಾನು ಹೇಳ್ತಿರೋದು, ಆಪ್ಷನ್ ಇದ್ದರೆ ಕಳಿಸ್ಕೊಡಿ, ಬೇರೆ ಕೆಲಸ ಕೊಡಿಸೋಣ. ಹೋಗಿ ಹೋಗಿ ದೇಶದ್ರೋಹಿಗಳ ಕಂಪ್ನೀಲಿ ಕೆಲಸ ಮಾಡಬೇಡಿ. ಓಕೆನಾ?
ಸರಿ ಸರ್.
ಓಕೆ, ಜೈ ಶ್ರೀರಾಮ್.